ಮೊಬೈಲ್ಗಳು ಬರೋಕ್ಕೆ ಮೊದಲು ಲ್ಯಾಂಡ್ ನಂಬರ್ಗಳನ್ನೆಲ್ಲ ನಾವು ನೆನ್ಪಿಟ್ಕೊಳ್ತಿದ್ವಿ ಅಥವಾ ಒಂದು ಚಿಕ್ಕ ಬುಕ್ಕಲ್ಲಿ ಬರ್ಕೋತಿದ್ವಿ. ಈಗ ಮೊಬೈಲ್ ಬಂದ ನಂತರ ಯಾವ ನಂಬರ್ ಕೂಡ ನೆನಪಿಲ್ಲ. ಕೆಲವು ಎಮರ್ಜೆನ್ಸಿ ನಂಬರ್ಗಳು ನಿಮಗೆ ನೆನಪಿರಬೇಕು. ಈಗ ನೂರ ಎಂಟು, ಹಂಡ್ರೆಡು, ನೂರ ಒಂದು ಈ ಥರ ನಂಬರ್ಗಳು ನೆನಪಿರಬೇಕು, ಯಾವುದಕ್ಕೆ ಯಾವ ನಂಬರು ಅಂತ. ಅದೇ ರೀತಿ ಈಗಿನ ಪರಿಸ್ಥಿತಿಯಲ್ಲಿ ಕೆಲವು ನಂಬರ್ಗಳು ಭಾಳ ಮುಖ್ಯವಾಗುತ್ತೆ. ಅದನ್ನು ನೀವು ನೆನಪಿಟ್ಟುಕೊಂಡಿಲ್ಲ ಅಂದರೂ ಒಂದು ಪುಸ್ತಕದಲ್ಲಿ ಬರ್ಕೊಳ್ಳಿ. ಈಗ ಒನ್ ನೈನ್ ತ್ರೀ ಝೀರೋ ಇದು ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟ ಒಂದು ನಂಬರು. ನಿಮಗೆ ಯಾರಾದರೂ ಕೆಟ್ಟ ರೀತಿಯಲ್ಲಿ ಮಾತಾಡಿದರೆ ಅಥವಾ ಬ್ಯಾಂಕಿಂದ ಹಣ ಕಳೆದೋದ್ರೆ, ಪದೇ ಪದೇ ಕಾಲ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂದರೆ ಈ ನಂಬರ್ಗೆ ಫೋನ್ ಮಾಡಿ ನೀವು ನಿಮ್ಮ ದೂರನ್ನು ದಾಖಲಿಸ್ಬೋದು. ಇನ್ನು ಒನ್ ನೈನ್ ಒನ್ ಫೈವ್ ಇದು ಗ್ರಾಹಕರ ನಂಬರು. ಅಂದರೆ ಯಾವುದೇ ಸ್ಟೋರಲ್ಲಿ ನಿಮಗೆ ಮೋಸ ಆದರೆ, ಬಿಲ್ಲಲ್ಲಿ ಮೋಸ ಆದರೆ ಅಥವಾ ಒಂದು ವಸ್ತುವಿಗೆ ಆ ವಸ್ತುವಿಗೆ ಏನು ಬೆಲೆ ನಿಗದಿ ಮಾಡಿದ್ದಾರೋ ಆ ವಸ್ ಅದಕ್ಕಿಂತ ಜಾಸ್ತಿ ಅವರು ತಗೊಂಡ್ರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಇನ್ನು ಒನ್ ಝೀರೋ ಸಿಕ್ಸ್ ಫೋರು ಇದು ಆಫೀಸ್ಗಳಲ್ಲಿ, ಗೌರ್ಮೆಂಟ್ ಆಫೀಸ್ಗಳಲ್ಲಿ ಲಂಚ ತಗೊಂಡ್ರೆ ಈ ನಂಬರ್ಗೆ ಫೋನ್ ಮಾಡಿದರೆ ನಿಮಗೆ ಪೊಲೀಸರು ಬಂದು ಸಹಕಾರ ನೀಡ್ತಾರೆ. ಗೌರ್ಮೆಂಟು ಅಧಿಕಾರಿಗಳು ಕೆಲಸ ಮಾಡೋಕ್ಕೆ ಅಥವಾ ಕೆಲಸ ಮಾಡಿಕೊಡೋಕ್ಕೆ ಲಂಚ ತಗೊಂಡ್ರು ಅಂದರೆ ಈ ನಂಬರ್ಗೆ ನೀವು ಫೋನ್ ಮಾಡಿ ನಿಮ್ಮ ಕಂಪ್ಲೇಂಟು, ನಿಮ್ಮ ಸಮಸ್ಯೆಯನ್ನು ಇದಕ್ಕೆ ಹೇಳ್ಕೋಬೋದು. ಇನ್ನು one zero double three number N ಎಚ್ಗೆ ಸಂಬಂಧಪಟ್ಟಿದ್ದು. ಅಂದರೆ ನ್ಯಾಷನಲ್ ಹೈವೇಗಳಲ್ಲಿ ನೀವು ಓಡಾಡ್ತಾ ಇದ್ದರೆ ಟೋಲ್ ಕಟ್ತೀರಾ, ಪ್ರತಿ ಟೋಲ್ಗೆ ಹೋದಾಗ ಹಣ ಕಟ್ತೀರಾ. ಇಲ್ಲಿ ಇವರು ಈ ನಂಬರ್ಗೆ ಫೋ ನಂಬರಲ್ಲಿ ಸಿಗ್ತಾರೆ. ಈ ನಂಬರಲ್ಲಿ ನೀವು ಏನೇ ಸಮಸ್ಯೆ ಆದರೂ ಇದಕ್ಕೆ ಕಾಲ್ ಮಾಡಿದರೆ ಅದು ಅವರು ಸ್ಪಾಟಿಗೆ ಬಂದು ಸಮಸ್ಯೆ ಪರಿಹಾರ ಮಾಡ್ತಾರೆ. ಆಕ್ಸಿಡೆಂಟ್ಗಳು, ಆರೋಗ್ಯದ ಸಮಸ್ಯೆ, ಇನ್ನು ಪೆಟ್ರೋಲ್ ಖಾಲಿ ಆದರೂ ಕೂಡ ಅವರು ತಂದು ಕೊಡಬೇಕು. ಆ ಥರ ಈ ನಂಬರಲ್ಲಿ ಫೆಸಿಲಿಟಿಗಳಿದ್ದಾವೆ. ಹಾಗಾಗಿ ನಿಮಗೆ ನಂಬರ್ಗಳು ನೆನಪಿಲ್ಲ ಅಂದರೂ ಇದು ಪುಸ್ತಕದಲ್ಲೋ ಅಥವಾ ಮೊಬೈಲಲ್ಲಿ ಸೇವ್ ಮಾಡ್ಕೊಳ್ಳಿ. ಜೀವನದಲ್ಲಿ ಕೆಲವು ನಂಬರ್ಗಳು ಭಾಳ ಮುಖ್ಯವಾಗುತ್ತೆ. ಹಾಗಾಗಿ ಈ ಎಲ್ಲ ನಂಬರ್ಗಳು ನಿಮಗೆ ನೆನಪಿದ್ರೆ ಒಳ್ಳೆಯದು. ನಿಮಗೆ ಮಾತ್ರ ಹೆಲ್ಪ್ ಅಲ್ಲ, ಬೇರೆಯವರಿಗೂ ಇದರಿಂದ ನೀವು ಹೆಲ್ಪ್ ಮಾಡ್ಬೋದು. ಇದನ್ನು ನೀವು ನೆನಪಿಟ್ಕೊಳ್ಳಿ. ಇನ್ನಷ್ಟು ವಿಡಿಯೋಗಳಿಗೆ ಆಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.